ನಮ್ಮ ಸಂವಿಧಾನ ಸಭೆಯಲ್ಲಿ ಹತ್ತೊಂಬತ್ತು ನೂರ ನಲವತ್ತೊಂಬತ್ತನೇ ಇಸವಿ ನವೆಂಬರ್ ನವೆಂಬರ್ ತಿಂಗಳ ಇಪ್ಪತ್ತಾರನೇ ತಾರೀಕಾದ ಈ ದಿವಸ ಈ ಮೂಲಕ ಈ ಸಂವಿಧಾನವನ್ನು ಅಂಗೀಕರಿಸಿ ಅಧಿನಿಯಮಿಸಿ ಅರ್ಪಿಸಿಕೊಂಡಿದ್ದೇವೆ. ಚಲನಚಿತ್ರರಂಗದ ನಟ ದ್ವಾರಕೀಶ, ಯಕ್ಷಗಾನದ ಖ್ಯಾತ ಭಾಗವತ ಸುಬ್ರಹ್ಮಣ್ಯ ದ್ವಾರೇಶ್ವರ, ಯಕ್ಷಗಾನ ಕಲಾವಿದ ಪ್ರೀತಿ ಮಾಧವ ನಾಯಕ್, ಖ್ಯಾತ ಸರೋ ಸರೋದ ವಾದಕ ರಾಜೀವ್ ತಾರಾನಾಥ್, ಹಿರಿಯ ರಂಗಕರ್ಮಿ ಡಾಕ್ಟರ್ ನಟೇಶ್ ರತ್ನ, ಕನ್ನಡದ ವಿದ್ವಾಂಸರಾದ ಕಮಲಾ ಹಂಪನಾ ಹಾಗೂ ಕನ್ನಡದ ಖ್ಯಾತ ನಿರೂಪಕಿ ಅಪರ್ಣಾ ಅವರುಗಳು ಅವರು ನಿಧನರಾದನ್ನು ಈ ಸದನ ತಿಳಿಸಲು ವಿಷಾದಿಸುತ್ತೇನೆ.
ಕನ್ನಡದಲ್ಲಿ ಕಾರ್ಯಕ್ರಮವನ್ನು ನಿರೂಪಿಸುವ ಮೂಲಕ ಎಲ್ಲರ ಗಮನ ಸೆಳೆಯುತ್ತಿದ್ದರು. ನಿಧನ ಇವರ ನಿಧನದಿಂದಾಗಿ ರಾಜ್ಯ ಒಬ್ಬ ಉತ್ತಮ ನಿರೂಪಕಿ, ಬಹುಮುಖಿ ಪ್ರತಿಭಾವಂತಿದ್ದ ಕಲಾವಿದನು ಕಳೆದುಕೊಂಡಂತಾಗಿದೆ. ಈ ಎಲ್ಲ ಮಹನೀಯರ ನಿಧನ ಅವರ ಆತ್ಮಕ್ಕೆ ಶಾಂತಿ ಕೋರಲಿ, ಅವರ ಕುಟುಂಬಗಳಿಗೆ ಶಕ್ತಿ ಶಕ್ತಿಯನ್ನು ಕೊಡಲಿ ಅಂತೇಳಿ ಈ ಸಂದರ್ಭದಲ್ಲಿ ಆ ದೇವರಲ್ಲಿ ಪ್ರಾರ್ಥಿಸಿ.
ಹದಿನೈದು ಜನ ಹದಿನೈದು ಕರ್ನಾಟಕ ವಿಧಾನಸಭೆ, ವಿಧಾನ ಪರಿಷತ್ತು ಮತ್ತು ಕಲಾವಿದರನ್ನ ಅವರು ಸಂತಾಪ ಮಂಡಿಸಿದಂಥ ಇದಕ್ಕೆ ನಾನು ಕೂಡ ಅದಕ್ಕೆ ಅದು ನಾನು ಕೂಡ ಸಹಮತಪಡಿಸಿ ಈ ಮಾನ್ಯರ ನಿಧನಕ್ಕೆ ನಮ್ಮ ನಮ್ಮೆಲ್ಲರ ವಿರೋಧ ಪಕ್ಷದ ಎಲ್ಲ ಸದಸ್ಯರ ಒಂದು ಇದ್ರ ಕೂಡ ನಾನು ಸಹಮತ ಮಾಡ್ತಾ ಇದ್ದೇನೆ ಅಂತ ಧನ್ಯವಾದ.
ಮೃತರ ಗೌರವಾರ್ಥ ಮಾನ್ಯ ಶಾಸಕರು ಎದ್ದು ನಿಂತು ಒಂದು ನಿಮಿಷ ಮೌನ ಆಚರಿಸಬೇಕೆಂದು ಕೇಳುತ್ತೇನೆ.